मेरा नाम यूनुस है, मैं बेंगलुरु से बात कर रहा हूँ। ये एक बकरे का बच्चा मंगाया था मैं, माशाल्लाह बहुत बेहतरीन मंगा के दिए GDF channel से गणेश भाई कर को। माशाल्लाह इतना प्यारा बच्चा बना के दी, दिल खुश होगा भाई मेरा। शुक्रिया गणेश भाई तुम्हारा, बेंगलुरु से मंगाया इसमें अल्हम्दुलिल्लाह बहुत खुश हुआ मैं। क्या 4 दिन 4 वारम से डिले कर ले थे, बट अल्हम्दुलिल्लाह दिल खुश होगा बच्चा देखो भेजी। शुक्रिया गणेश भाई तुम्हारा।
ಸೊಕರ ಹೇಗಿದ್ರಿ ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ನೀವು ನೋಡ್ಬೋದು ಅಮೀನಗಡ ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಸೊಕರ ನಮಸ್ಕಾರ. ನೋಡ್ರಿ, ಆಲ್ಮೋಸ್ಟ್ ಬೆಳಗ್ಗೆ ಬೆಳಗ್ಗೆ ಟೈಮ್ ಬಂದ್ಬಿಟ್ಟು ಟೈಮ್ ನಿಮಗೆ ಕಾಣಕತ್ತಿರ್ಬೋದು 5:30. ಬೆಳಗ್ಗೆ ಬೆಳಗ್ಗೆನ ಮರಿ ಕುಡಿಯ ನೋಡ್ರಿ. ಆಲ್ಮೋಸ್ಟ್ ಒಳ್ಳೆ ಸೈಜ್ ಮರಿ, ಒಂದು 6 ತಿಂಗಳದ್ದ. ರಮೇಶಣ್ಣ ನಮಸ್ಕಾರ, ಆರಾಮ್ರೆ?
ಅಣ್ಣ 6 ತಿಂಗಳು. ನಮಸ್ಕಾರ ಅಣ್ಣ. ಆರಾಮ ನೋಡೋಣ, ಆರಾಮ.
ಏನು ಹೇಳತ್ತೀರಿ ವ್ಯಾಪಾರ?
ಬಂದೇ ಇಲ್ಲಲ್ಲಣ್ಣ.
ಭಾಳ ದಿವಸ ಆದ್ಮ್ಯಾಗ ಬಂದೇನಣ್ಣ, ರಜಾ ಸಿಗುವಲ್ದಾಗಿತ್ತು ಅದಕ್ಕೆ ಬಂದಿದ್ದಿಲ್ಲ.
ಹ್ಞೂ, ಹೌದಾ ಅಣ್ಣ?
ಏನು ಹೇಳಿರಿ ವ್ಯಾಪಾರ?
ಇವು 13.5 ಹಂಗೆ ಹೇಳ್ತೀನಿ ನಾನು.
13.5ದಂಗೆ ಹೇಳತ್ತೀರಿ. ಒಂದು ಎಷ್ಟು ತಿಂಗಳದಂದ್ರಿ ನೀವು?
ಇವು 6 ತಿಂಗಳು ಮರಿ ಐತಿ.
6 ತಿಂಗಳದ. ಅಂದಾಜು ತೂಕ ಎಷ್ಟು ಬರ್ಬೋದು ಅಣ್ಣದ?
ತೂಕ ಎವ್ರೇಜ್ ಲೈವ್ ವೇಟ್
25,
24, 25 ಕೆಜಿ ಬರ್ತಾರೆ.
24, 25 ಕೆಜಿ ಬರ್ತೈತೆ ನೋಡಿ. 24, 13 ಹೇಳತ್ತೀರ?
13.5.
13.5. ಕೊಡೋದ ಹೆಚ್ಚು ಕಡಿಮೆ
11.5 ಹಂಗೆ ಕೇಳತ್ತಾರಣ್ಣ.
11.5ದಂಗೆ ಕೇಳತ್ತಾರ. ಅಂದ್ರೆ ಎಷ್ಟು ಅದಾವಣ್ಣ ಮರಿವು?
45 ಐತಣ್ಣ.
45. ಲಾಟಕ್ಕೆ ಲಾಟಕ್ಕೆ ಕೊಟ್ರೆ
100 200 ಕಮ್ಮಿ, ಹೆಚ್ಚು ಕಮ್ಮಿ ಕೊಡ್ತೀನಿ ನಾನು.
ಹೆಚ್ಚು ಕಡಿಮೆ ಕೊಡ್ತೀನಿ.
ಹಾಂ,
ಅದ್ರಾಗ ಸೆಲೆಕ್ಷನ್ ಮರಿ ತೆಗಿದ್ರಣ್ಣ
ಸೆಲೆಕ್ಷನ್ ಮರಿ ತೆಗೆದ್ರೆ 12.5 ತಳಗಿಲ್ಲ ಅಣ್ಣ.
12.5 ತಳಗಿಲ್ಲ. ಮರಿ ಮಾತ್ರ ಅನ್ನ ಐತ್ರಿ, ಮಸ್ತ್ ಐತಿ, ಗಿಚ್ಚೈತೆ ಮರಿ, ಭಾರಿ ಇಷ್ಟ ಆಯ್ತು ನನಗೆ ಮರಿ. ಇವು ಒಂದು ಸ್ವಲ್ಪ ದೊಡ್ಡ ಸೈಜ್ ಅದಾವ ನೋಡ್ರಿ, ಒಂದು 7-8 ತಿಂಗಳದ್ದ ಮರಿ, 8 ತಿಂಗಳದ್ದ ಒಂದು 30, 35 ನಿಯರ್ ಬೈ 40 ಕೆಜಿ ಅದಾವು. 5:30ಗೆ ಆಲ್ಮೋಸ್ಟ್ market ನೋಡ್ರಿ ಫುಲ್ ಆಗೈತೆ ಮರಿ. ನಮಸ್ಕಾರ. ಎಷ್ಟು ಅದಾವ ಸೌಕರ್ಯ ಮರಿವು? 50 ಮರಿ ಅದಾವ್ರಿ. ಏನು ಹೇಳಿರಿ ವ್ಯಾಪಾರ? 13, 15.5, 15,500.
15.5.
ಏನು ಹೇಳಿ ಅಣ್ಣ ವ್ಯಾಪಾರ?
ಬ್ರಾಪುರ ಎಲ್ಲದಿ?
ಸುಗರ ಏನು ಹೇಳಿರಿ ವ್ಯಾಪಾರ?
16.5 ಹಂಗೆ.
16.5.
ಇವು ಎರಡು.
16.5. ಇದ್ರಾಗ ಸೆಲೆಕ್ಷನ್ ನೋಡ್ರಿ, ಅದ್ರಾಗ ತೆಗಿಯಾಕತ್ತಾರ ಸೆಲೆಕ್ಷನ್ ಮರಿ.
ಇಲ್ಲ ಇಲ್ವಾ ಯೂಟ್ಯೂಬರು?
ಸೊಕರ ಇದು ಒಂದು ಮರಿ ನೋಡ್ರಿ, ಇಡೀ ಸಂತ್ಯಾಗ ನನಗೆ ಎಲ್ಲರ್ಕಿಂತ ಬೆಸ್ಟ್ ಇಷ್ಟ ಆಗಿದ್ದಂತ ಇದು ಮರಿ. ವೈಟ್ ವಿತ್ ಬ್ಲ್ಯಾಕ್ ಸ್ಪಾಟ್, ಎಷ್ಟು ಚಂದ ಐತೆ ನೋಡ್ರಿ ಮರಿ. ಜಸ್ಟ್ 2.5 ತಿಂಗಳದ ಮರಿ ಇದೆ. ಸಾಕಿದ ನಂತರ ಅಣ್ಣಾವತ್ ಮರಿ ಹಾಕತ್ರಿ ಇದು, ಭಾರಿ ಗಿಚ್ಚು ಮರಿ ಹಾಕತ್ತಿದೆ. ಒಬ್ಬರು ಯೂನಿಸ್ ಅಂತಂದು ಹೇಳಿ ಕೊಟ್ಟಿದ್ದೀನಿ ಬೆಂಗಳೂರದವ್ರಿಗೆ. ರಿವ್ಯೂ ಹಾಕಿದ್ದಾರೆ ನೋಡ್ರಿ ಸ್ಟಾರ್ಟಿಂಗಿಗೆ ಅವರು. ಹೆಣ್ಣುಗುರಿ ನೋಡ್ರಿ, ಆಲ್ಮೋಸ್ಟ್ ಒಂದು 20 ಮರಿ ನಾ ತೊಗೊಂಡಿದ್ದೀನಿ. 20 ಮರಿ ನಾ ತೊಗೊಂಡಿದ್ದೀನಿ. ಚೊಕ್ಕ ಬಿಳಿಯೋ ಮರಿ ಅದಾವು, ಅದ್ರಾಗ ಸ್ವಲ್ಪ ಕೆಂದನೂ ಅದಾವು.
ಒಂದರಿ ಮರ್ಕುರಿ.
ಈ ಕಾಲಾಗ ಒಂದು ಮರಿ ಇತ್ತಲ್ಲ, ಹಾಂ ಹಾಂ ಡನ್. ಹೆಣ್ಣು ಮರಿ ಅಲ್ಲ ಅಣ್ಣ, ಇದು ಅದರಲ್ಲಿ ತೆಗ್ದಿರೋ ಅಂಥ ಮರಿ. ಇವೆಲ್ಲ ತೆಗ್ದಿದ್ದೀನಿ. ಅದು ಫಸ್ಟ್ ಏನು ವಿಡಿಯೋ ಹಾಕಿದ್ದಾರೆ ಅದೆಲ್ಲ ಚಾಯ್ಸಿಂಗ್ ಮರಿ ನೋಡ್ರಿ. ಇವೆಲ್ಲ ಅದರಲ್ಲಿ ತೆಗ್ದಿದ್ದೀನಿ ಫಿಮೇಲ್ಸ್ ನೋಡಿ. ಆಲ್ಮೋಸ್ಟ್ ಎಳಗ ಫಿಮೇಲ 20 ಮರಿ ಅದಾವ ನೋಡ್ರಿ. 33 ಮರಿದಾಗ 20 ಮರಿ ಚಾಯ್ಸಿಂಗ್ ಮಾಡಿದ್ದೀವಿ. ಒಳ್ಳೆ ಸೈಜ್ ಬ್ರೀಡಿಂಗ, ಎರಡಲ್ಲ ನಾಲ್ಕಲ್ಲು ಗಬ್ಬಿದಾವೆ ಎಲ್ಲವು, ಗಬ್ಬಿದಾವೆ ಎಲ್ಲವು. ಒಳ್ಳೆ ಚೆನ್ನಾಗಿರುವಂಥ ಮರಿ ನೋಡ್ರಿ. ಮರಿ ನೋಡ್ರಿ ಎಷ್ಟು ಶೈನ್ ಹೊಡಿತದ ಫಿಮೇಲ. ಎಲ್ಲ ಚಿತ್ರದುರ್ಗ ಹೋಗ್ತಾ ಇದಾರೆ ಒಬ್ಬರು ಸಬ್ಸ್ಕ್ರೈಬರ್ಗೆ, ಅವ್ರಿಗೆ ಬೇಕಾಗಿತ್ತು. ಸೊ ಮರಿ ತುಂಬ ಚೆನ್ನಾಗಿದ್ದಾವೆ. ಲೋಡ್ ಮಾಡ್ತಾ ಇದ್ದೀನಿ ಚಿತ್ರದುರ್ಗಕ್ಕೆ. ಒಂದು ಹಾಕ್ಯಾರ ನೋಡ್ರಿ, 1 2 3
ಅಣ್ಣ, 50,000 ದುಡ್ಡು ಬರ್ತಾ ಇಲ್ಲ.
4 5 6 7.
8, 9, 10. Chitradurga ಅಣ್ಣ. 11, 12, 13, 14, 15, 16, 17, 18, 19, ಇದು 20.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ನಮ್ಮೂರು ಬಂದು ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಅಂತಪುರ ಗ್ರಾಮ ಅಂತ. ನಾವು ಕುರಿ ಸಾಕಬೇಕು ಅಂತ ಡಿಸೈಡ್ ಮಾಡಿದ್ವಿ. ಡಿಸೈಡ್ ಮಾಡಿದಾಗ ಕುರಿ ತರೋದು ನಾವು ಮೇಲಾಗಿ ಸ್ಟಾರ್ಟರ್ಸ್, ನಾವು ಮೊದಲನೇದಾಗಿ ಸ್ಟಾರ್ಟ್ ಮಾಡ್ತಾ ಇದ್ವಿ ಮಾಡಬೇಕು ಅಂತ. ಹೆಂಗೆ ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನಮಗೆ ಗೊತ್ತಾಗಲಿಲ್ಲ. ತಿರ್ಗಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ವಿ. ಸರ್ಚ್ ಮಾಡಿದಾಗ ನಮಗೆ ಗಣೇಶ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಸಿಕ್ತು. ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಗಣೇಶ್ ಅವ್ರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರನ್ನ ಕೇಳಿದ್ವಿ, ಯಾವ ತಳಿ ಸೂಕ್ತ ಸಾಕೋದಕ್ಕೆ ನಮ್ಮ ನೆಲಕ್ಕೆ ಅಂತ ಹೇಳಿದಾಗ ಅವರು ಒಂದು ತಳಿನ ಚೂಸ್ ಮಾಡಿದರು. ಮೇಲಾಗಿ ನಾವು ಕೂಡ ಹೊರಗಡೆ ಕೆಲಸ ಮಾಡ್ತಿರೋರು, ನಮಗೆ ಎಂಥ ಕುರಿ ಸೆಲೆಕ್ಟ್ ಮಾಡಬೇಕು, ಹೇಗೆ ಸೆಲೆಕ್ಟ್ ಮಾಡಬೇಕು ಗೊತ್ತಿರಲಿಲ್ಲ. ಹಾಗಾಗಿ ಅವ್ರನ್ನ ಕೇಳಿದಾಗ ಅವ್ರು ಹೇಳಿದರು, ಇಲ್ಲ ಸರ್, ನನ್ನ ಜವಾಬ್ದಾರಿ ಅದು, ನಾನು ಮಾಡಿಕೊಡ್ತೀನಿ ಅಂತ. ಹಾಗಾಗಿ ನಾವು ಹೊರಗಡೆ ನಾವು ಹೋಗಿ ಏನು ತೊಗೊಂಡು ಬಂದಿಲ್ಲ, ನಾವು ಗಣೇಶ್ ಸರ್ ಮುಖಾಂತರನೇ ತರಿಸಿದ್ವಿ. ನಮಗೆ ಬೇಕಾಗಿದ್ದು ಎಳಗ ಬ್ರೀಡ್ ಸಾಕೋಣ ಅನ್ಕೊಂಡ್ವಿ ನಾವು. ಆ ಎಳಗ ಬ್ರೀಡ್ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ ನಾವು ಕೇಳಿದಾಗ ಅವ್ರು ನನ್ನ ಜವಾಬ್ದಾರಿ ನಾನು ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಅದರಂತೆ ತರಿಸ್ಕೊಟ್ಟಿದ್ದಾರೆ. ಇಲ್ಲಿದೆ ನೋಡ್ರಿ, ಈ ಮೊದಲನೇ ಬ್ಯಾಚು 20 ಕುರಿ ಹಾಕ್ಬೇಕು ಅಂತಿದ್ವಿ. 20 ಕುರಿ, ಅದು ನಾವು ಕುರಿ ಮತ್ತೆ ಮರಿ ಹಾಕೋಣ ಅನ್ಕೊಂಡ್ವಿ. ಆದರೆ ಅಲ್ಲಿ ಮಾರ್ಕೆಟಲ್ಲಿ ಕುರಿ ಮತ್ತೆ ಮರಿ ಸಿಗಲಿಲ್ಲ. ಹಾಗಾಗಿ ಎಲ್ಲ ಗಬ್ಬರು ಪ್ರೆಗ್ನೆಂಟ್ ಇರೋ ಕುರಿಗಳನ್ನೇ ತರಿಸಿದ್ವಿ. ತುಂಬ ಒಳ್ಳೆ ಬ್ರೀಡ್ಗಳು ಸಿಕ್ಕಿದ್ದಾವೆ.
ಆ ಥರ ಈಗ ನಾನು ಎಲ್ರಿಗೂ ಹೇಳೋದೇನು ಅಂದರೆ, ಗಣೇಶ್ ಅವರು ದುಡ್ಡಿಗೋಸ್ಕರ ಮಾಡ್ತಾ ಇಲ್ಲ. ಬೇರೆಯವ್ರನ್ನ ಇದೇ ಥರ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರು ಒಂದು ಕುರಿಗೆ 500 ರೂಪಾಯಿ ನಮಗೆ ಏನು ಪರ್ಸೆಂಟೇಜ್ ಲೆಕ್ಕ ಅಂತ ಹೇಳಿದ್ರು, ಗೋಸ್ಕರ ಮಾಡ್ತಾ ಇಲ್ಲ. ಹಾಗಾಗಿ ಯಾರು ಮೊದಲನೇದಾಗಿ ಹೊಸದಾಗಿ ಏನು ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಅದಕ್ಕೆ ಇವರು ತುಂಬ ಸಪೋರ್ಟ್ ಮಾಡ್ತಾರೆ. ನೋಡಿ ಹೆಂಗಿದಾವೆ ಕುರಿಗಳು, ತುಂಬ ಚೆನ್ನಾಗಿದ್ದಾವೆ. ಆರಾಮಾಗಿ ನೆಕ್ಸ್ಟ್ ನಾನು ಯಾರೇ ಹೊಸದಾಗಿ ಸ್ಟಾರ್ಟ್ ಮಾಡೋರಿದ್ರು ಈ ಗಣೇಶ್ ಸರ್ ಮುಖಾಂತರ ಹೋಗೋದು ತುಂಬಾ ಒಳ್ಳೆಯದು. Okay, thank you.
1 2 3 4 5 6 6 ಮರಿ ಅದಾವ ನೋಡ್ರಿ.
ಬರ್ರಿ ಸರ, ಗಣೇಶ ಸರ ನಮಸ್ಕಾರ.
ನಮಸ್ಕಾರ ಅಣ್ಣ. ಎಷ್ಟು ಕೇಳಿದ್ರಿ ಸೌಕರ?
7200 ಕೇಳ್ತಾರೆ.
7,000.
200.
ನೀವು ಕೊಡೋದು 8.5 ಹೇಳಿರಿ.
ನಾವು 8.5 ಹೇಳಿದ್ದೇನೆ.
ಎಷ್ಟು? 2 2.5 ತಿಂಗಳದ ಮರಿ.
ಇಲ್ಲ ಅಣ್ಣ, 200 ಬರೋದಿಲ್ಲ. ಕೇಳ್ಬೇಕು ಬಾ, ಕೊಡು, ಕೇಳಿ ಕೇಳ್ಬೇಕು, ಮಾಲಿದ್ದಂಗೆ ಕೇಳ್ಬಿಡ್ರಿ ಸರ.
ಕೆಂದ ಮರಿ ಐತೆ ನೋಡ್ರಿ.
ಎಲ್ಲ ಗಂಡು ಬರ್ರಿ, ಮಾಲಿದ್ದಂಗೆ ಕೇಳೋ. ಯಾರು ಹೋಯ್ತ್ರಿ ಕಟ್ಟೆ.
ಸೌಕರ ನಮಸ್ಕಾರ. ಏನು ಹೇಳಿರಿ ವ್ಯಾಪಾರ?
14 ರೀ.
14 ಕುರಿ. ಎಷ್ಟು ತಿಂಗಳದ ಮರಿ ನೀವು?
ಇವು 4 ತಿಂಗಳದು ರೀ.
4 ತಿಂಗಳಿದ್ದ. ಒಂದು 20 kg ಮ್ಯಾಗ ಬರ್ತಾವ? 18 20, 18 20 kg ಬರ್ತಾವ? ಕೊಡೋದ ಹೇಳ್ಬೇಕಲ್ಲ.
ಕೇಳ್ಬೇಕ್ರಿ. ಕೊಡುದಾಗ 11,000 ಕೊಡುದು.
11,000 ರೂಪಾಯಿ ಅಂದ್ರೆ ಕೊಟ್ಬಿಡೋದು ಅಷ್ಟಕ್ಕಷ್ಟು. ಇದ್ರಾಗ ಚಾಯ್ಸಿಂಗ್ ಮರಿ ತೆಗಿದ್ರಂದ್ರಣ್ಣ?
12 ರೀ.
ಹಾಂ, 12,000. 12,000 ಮುಂದೆ 12,000 ರೂಪಾಯಿ ಮ್ಯಾಗ. ರೇಟ್ ದಬಾಸ್ ನಡ್ದಾವ, ರೇಟ್ ದಬಾಸ್ ನಡ್ದಾವ, ರೇಟ್ ದಬಾಸ್ ನಡ್ದಾವ. ಸೌಕರ್ಯ ಯಾಕೆ ಕುಂತಿರಲ್ಲ? ನಮಸ್ಕಾರ ರೀ. ಯಾಕ್ರಿ ಸಾಕಾತ ಬರೀ ತೆಗಿದ? ಹೌದ್ರಿ. ಏ ಹೆಂಗೈತ್ರಿ ಬಜಾರ? ಗರಂ ಐತೇನ್ರಿ? ಹೌದ್ರಿ. ಹೆಂಗೈತ್ರಿ ಬಜಾರ? ಎಷ್ಟು ತಿಂಗಳದ ಮರಿ? 3ರಿಂದ 4 ತಿಂಗಳದ ಮರಿ ಏನು ರೇಟಿಗೆ ಸಿಗತ್ತಾವ?
10,000 ಅಂತಾರೆ ಸರ್. ಏನು ರೇಟ್ ಭಾಳ
3ರಿಂದ 4 ತಿಂಗಳದ ಮರಿ ಎಷ್ಟು ರೇಟಿಗೆ, ಏನು ರೇಟಿಗೆ ಸಿಗತ್ತಾವ?
ಸಿಗುತ್ತೆ ರೀ, 8.5 9.
8.5 9,000 ರೂಪಾಯಿ ಸಿಗತ್ತಾವ. ಚಲೋ ಚಾಯ್ಸಿಂಗ್ ಮರಿ, ಒಳ್ಳೆ ಕ್ವಾಲಿಟಿ ಮರಿ, ಫಸ್ಟ್ ಕ್ವಾಲಿಟಿ ಮರಿ ತೆಗಿಬೇಕಂದ್ರೆ.
ತೂಕದ ಮೇಲೆ ಹೋದ್ ಸರ್, ಕಾಟದ ಮೇಲೆ ಹೋಗ್ಬಿಡ್ತದೆ.
ಹಾಂ, ಕಾಟದ ಮ್ಯಾಗ ಹೋಗತ್ತ. ಫಸ್ಟ್ ಕ್ವಾಲಿಟಿ ಮರಿ ರೇಟ್ ಹೇಳ್ರಿ ಅಷ್ಟ.
ರೇಟ್ ಇರ್ತಾರೆ ಸರ್ 12,000.
ಯಾಕೆ ಎಷ್ಟು ವರ್ಷದಿಂದ ಮಾಡತ್ತೀರಿ ನೀವು?
ಈಗ ನಾವು ಸರ ಒಂದು 30 ವರ್ಷ ಸರ್.
30 ವರ್ಷ ಆತ. 30 ವರ್ಷ ಮ್ಯಾಗ ನಾ ಅದೇ ಕೇಳತ್ತೀನಿ ನಿಮಗೆ. ಅಂದ್ರೆ 3ರಿಂದ 4 ತಿಂಗಳದ ಮರಿ, ಫಸ್ಟ್ ಕ್ವಾಲಿಟಿ ಮರಿ, ಫಸ್ಟ್ ಕ್ವಾಲಿಟಿ ಮರಿ 8.5 9,000.
8.5 9 ಸಾವಿರ.
ಅಂತದ್ರಾಗ ಮತ್ತೆ ಕೆಂದ ಮರಿ, ಚಾಯ್ಸಿಂಗ್ ಮರಿ ಇದ್ದಿದ್ ಮರಿ ತೆಗಿದ್ರಂದ್ರ ತುಪ್ಪಲಿದ್ದಿದ್ ಮರಿ,
ಅದು ಸ್ವಲ್ಪ ಕಡಿಮೆ ಸಿಗುತ್ತೆ ಕೆಂದು ಮರಿ.
ಅದ ತುಪ್ಪಲಿದ್ದಿದ್ ಮರಿ ತೆಗಿದ್ರ
ಮರಿ ಸಿಗುತ್ತೆ, ಬಟ್ ರೇಟ್ ಹೆಚ್ಚಾರ.
ರೇಟ್ ಐತೆ, ಕಡಿಮೆ ಏನಾಗೋದಿಲ್ಲ ರೀ.
ರೇಟ್ ಹೆಚ್ಚಾಗ.
ಏನು ಹೇಳತ್ತೀರಿ ವ್ಯಾಪಾರ?
ಸರ್ ಏನಂದ್ರೆ
ವ್ಯಾಪಾರ ಆಗ್ಯಾವನ್ರಿ? ಎಷ್ಟಕ್ಕೆ ಆಗ್ಯಾವ್ರಿ?
10:30 ಹಂಗ್ರಿ.
10.5. ಎಷ್ಟು ತಿಂಗಳದ್ದು ಮರಿ ನೀವು? 4 ತಿಂಗಳ, 3ರಿಂದ 4 ತಿಂಗಳ. ಒಂದು 18-20 ಕೆಜಿ ಬರ್ತಾವ? ಆರಾಮ್ ಬರ್ತಾವಲ್ರಿ. ಎಷ್ಟಕ್ಕೆ ಮುಗಿದು ಅಂದ್ರಿ? 10,500, 10,500 ರೂಪಾಯಿಗೆ ಮುಗ್ದೈತೆ ನೋಡಿ. ಇದ್ರಾಗ ದೊಡ್ಡ ಅದಾವು, ಸಣ್ಣನೂ ಅದಾವು. ನೀವು ನೋಡ್ರಿ, 18 ಕೆಜಿ ಮಟ ಬರ್ತಾವು ಈಸಿಲಿ. ಇದ್ರಾಗ 15 ಕೆಜಿನೂ ಅದಾವು ಬಾಜು. ಇವು ನೋಡಿ, 11, 12, 8, 10, 10 ಕೆಜಿನೂ ಅದಾವು. ಏನು ಹೇಳಿರಿ ವ್ಯಾಪಾರ? ಇವು ಯಾಕೆ ಸೈಡಿಗೆ ಇಟ್ಟಿರಲ್ಲ? ಇವು ದೊಡ್ಡ ಸೈಜ್ ಅದಾವು. ಇವಕ್ಕೆ ಏನು ಹೇಳಿರಿ ವ್ಯಾಪಾರ?
ಇವಕ್ಕೆ 11,000 ಹಂಗೆ ಹೇಳಿದ್ದೇನೆ.
11,000.
11,000 ಹೇಳಿದ್ದೇನೆ.
ಎಷ್ಟು ತಿಂಗಳಿದ್ದು ಮರಿ ಇವು?
ಇವು 4 5 ತಿಂಗಳಿದಾವ.
4ರಿಂದ
5 ತಿಂಗಳಿದಾವ, 4.5 5 ತಿಂಗಳು, 4.5.
4, 4.5 ತಿಂಗಳದ ಮರಿ. ಎಷ್ಟು, ಒಂದು 18-20 ಕೆಜಿ ಬರ್ತಾವ?
ಅಷ್ಟು ಬರ್ಬೋದು ರೀ, ಬರ್ತವೆ.
ಬರ್ತಾವ. ಇವು
ಅವು 3 ತಿಂಗಳಿದ್ರೆ 3.5 ತಿಂಗಳು ಅಷ್ಟೇ ಇರ್ಬೋದು.
ಎಷ್ಟು ಕೆಜಿ ರೀ ಇವೆಲ್ಲ?
ಅವು ಒಂದು 16-15 ಕೆಜಿ ಆಗ್ಬೋದು.
ಇಲ್ರಿ, ಕಡಿಮೆ ಆಗತ್ತೆ. 12, 13.
12, 13,
10 ಕೆಜಿ. ಹಾಂ, ಏನು ಹೇಳಿರಿ ವ್ಯಾಪಾರಿ ಇವಕ್ಕ?
ಅವು 9.5 ಹೇಳಿದ್ದೇನೆ ದನ್ಯಾರ, 9.5 ಹೇಳಿದೆ.
9.5 ಹೇಳಿರಿ. ಸ್ವಲ್ಪ ಸರಿ ಅಣ್ಣ. ಮರಿ ನೋಡ್ರಿ, ಮಸ್ತ್ ಐತಿ ಇದು. ಅನ್ನಾಹುತ್ ಮರಿ ಐತಿ, ಸೆಲೆಕ್ಷನ್ ಮರಿ ನೋಡ್ರಿ. ಎಷ್ಟಲ್ಲ ಅಣ್ಣ ಅದ? ಓಪನಾ? ತೋರ್ಸ ಅಲ್ಲಿ ಬಿಚ್ಚ. ಹಾಂ, ಓಪನ್. ಹ್ಞೂ, ಕರೆಕ್ಟ್. ಏನು ಹೇಳಿರಿ ವ್ಯಾಪಾರ?
80 80.
80. ಎಷ್ಟು ಕೇಳೋಂಟಾರಣ್ಣ?
ಕೇಳಿರ್ತಾರ, 45ರ ತನಕ ಕೇಳಿರ.
ಯಾವ ಊರಿದ ಮರಿ ಇದೆ?
ಗದಗನ, ಗದಗ ಹಳ್ಳಿ.
ಗದಗ. ಎರಡಲ್ ಮರಿ ಐತಿ ನೋಡ್ರಿ. ಎರಡಲ್ ಮರಿ ಜಸ್ಟ್ ಈಗ ಎಷ್ಟು ತಿಂಗಳಾಗೈತಿ ಎರಡಲ್ಲಕ್ಕ?
2 ತಿಂಗಳು.
2 ತಿಂಗಳಾಗೈತಿ ಅಷ್ಟ ಅಣ್ಣ. ಮರಿ ಮಾತ್ರ ಗಿಚ್ಚೈತಿ, ಭಾರಿ ಇಷ್ಟ ಆಗೈತಿ. ಕಡ್ಲ ಮರಿ ಐತಿ ನೋಡ್ರಿ. ಆಟಕ್ಕಂತೂ ಅನ್ನಾಹುತ ಮರಿ ಐತಿ ಇದು. ಮಸ್ತ್ ಆಡ್ತೈತಿ. ಯಾವ ಮರಿ ಕುಟ್ಟಾಗ ಆಡ್ಸಿದ್ರು ಆಡ್ತೈತಿ ಇದು ಮರಿ. ಯಾರಿಗಾದ್ರೂ ಬೇಕಾಗೈತೆ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಒಳ್ಳೆ ಸೈಜ್ ಮರಿ ಐತಿ ಇದು. ಹೈಟ್ ಲೆಂತ್ ಅಂತೂ ಭಾರಿ ಅನಾಹುತ ಐತಿ. ಏನು ಹೇಳಿ ಅಣ್ಣ ಸೌಕರ್ಯ ವ್ಯಾಪಾರ?
38.
30?
8.
38.
ನಾಲ್ಕಲ್ ಮರಿ ನೋಡ್ರಿ ಇದು. ಕೊಂಬನೆ ಭಾರಿ ಐತಿ. ಕೊಂಬ್ ನೋಡ್ರಿ, ಅನ್ನವತ್ತು ಮರಿ ಐತಿ ಇದು. ಮಸ್ತ್ ಐತಿ ಮರಿ. ಅಣ್ಣ, ಕಣಕ್ ಬಿಟ್ಟಿದ್ರಿ ಏನಿದೆ? ಎಷ್ಟಲ್ಲಿ ಮರಿ ಅಂದ್ರಿ?
ನಾಲ್ಕಲ್ಲ ಐತ್ರಿ, ಎರಡಲ್ಲಾಗ ಆಡ್ಸೈತಿ ಈಗ, ನಾಲ್ಕಲ್ಲಾಗ ಆಡ್ಸಿಲ್ಲ.
ಎರಡು ಸತಿ ಎರಡಲ್ಲಿಗೆ ಆಡೈತಿ, ಹಾಕಿಲ್ಲ.
ಆಡೈತೆ ಅದು. ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ.
ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 55.
ಹಾಂ, 55.
55.
ಕೊಡೋದಣ್ಣ
ಕೊಡ್ರಿ 40ರ ಮ್ಯಾಗ.
40ರ ಮ್ಯಾಗ. ಅದೇ
ಅದು 65.
ಅದು 65. ಅದೇ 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 ಎಷ್ಟಲ್ಲ ಅಣ್ಣ?
ಅದು ನಾಲ್ಕಲ್ಲ.
ನಾಲ್ಕಲ್ಲ. ಕೊಡುದ
50ರ ಮ್ಯಾಗಾರ ಕೊಡೋದು.
ಒಳಗಿಲ್ಲ,
ಬೆಂಕಿ ಬರತೈತಿ ನೋಡಿ ಯಾವ್ದು.
ಬೆಂಕಿ ಬರಾಗತೈತಿ. ಏನಂದ್ರಲ್ಲ ಹೊಸ ಡೈಲಾಗ, ಏನು ಬರಾಗತೈತಿ? ಬೆಂಕಿ ಬೆಂಕಿ ಬರಾಗತ್ತಂತ. ಮರಿ ಸೂಪರ್ ಐತಿ. ಹೈಟ್ ಎಲ್ಲ ಅಂತ ನೋಡ್ರಿ, ಭಾರಿ ಚಂದ ಐತಿ. ಸೋದರ, ಏನು ಹೇಳಿರಿ ವ್ಯಾಪಾರ?
ಹೋರಿ 40,000 ಹೇಳಿ.
40,000 ರೀ. ಎಷ್ಟಲ್ಲಿ ಮರಿ ರೀ? ನಾಲ್ಕಲ್ಲ?
ಇಲ್ಲ, ಆರಲ್ಲಿಗೆ ಅಲ್ಲಿ.
ಆರಲ್ಲಗೆ. ಅಲ್ಲಿ ಉಗ್ದೈತೇನ್ರಿ? ಎಷ್ಟು ತಿಂಗಳಾಗೈತ್ರಿ?
ಅಲ್ಲಿಗೆ ಇನ್ನು 15 ದಿನ ಐತೆ ನೋಡ್ರಿ.
ಕಣಕ್ಕೆ ಆಡೈತೇನ್ರಿ ಇದು ಮರಿ?
ಹಾಂ, ಆಡಿ.
ಯಾವ ಊರ್ದು ರೀ?
ಲಕ್ಮಾಪುರ.
ಲಕ್ಮಾಪುರ. ನಾಲ್ಕಲ್ಲ ಮರಿ ಅಂತ ನೋಡ್ರಿ, ಮಸ್ತ್ ಐತಿ ಮರಿ. ತಿಂಡಿ ಮರಿ. ಯಾವ ಮರಿ ಇದೆ?
ತಿಂಡಿ ಮರಿ. ಇದು ತಿಂಡಿ ಮರಿ ರೀ.
ತಿಂಡಿ ಮರಿ. ಸ್ವಲ್ಪ ದೂರ ಇಡ ಅದಕ್ಕೆ, ಸ್ವಲ್ಪ ದೂರ ಇಡು. ತಿಂಡಿ ಮರಿ, ಹೊಸ ಡೈಲಾಗ್. ಏನು ಬಿತ್ತಾಗತ್ತಿ ಸೊಕರ? ಏನು ಹೇಳಿ ಅಣ್ಣ ವ್ಯಾಪಾರ? ಸೊಕರ ವ್ಯಾಪಾರ?
ವ್ಯಾಪಾರ 42 ಕೇಳ್ತ ನೋಡ್ರಿ.
ಹಾಂ,
42.
42. ತಿಂಡಿ ತಿಂಡಿ ಮರಿ. ಸೊಕರ ಆರಾಮ? ಸೊಕರ ಎಷ್ಟಲ್ಲಿ ಮರಿ ಇದೆ? ಎರಡಲ್ಲ ಏನ್ರಿ? ಹೈಟ್ ಲೆಂತ್ ಮಸ್ತ್ ಐತೆ ನೋಡ್ರಿ ಇದು. ಎರಡಲ್ಲಿ ಮರಿ ಅಂತ ಲುಕ್ ಐತಿ. ಆಲ್ಮೋಸ್ಟ್ ಶೋಕಿ ಮರಿ ನೋಡ್ರಿ ಇದು. ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಪಾಟ್ನಾಗ ಭಾರಿ ಚಂದ ಐತ್ರಿ ಮರಿ. ಹೈಟ್ ಐತಿ. ಏನು ಹೇಳತ್ತೀರಿ ವ್ಯಾಪಾರ? ಬಿಸಿ ಅದಿರಿ, ಬಿಸಿ ಅದಿರಿ ವ್ಯಾಪಾರ?
ಹಾಂ, 32. ಎಷ್ಟಕ್ಕೆ ಕೇಳ ಹೊಂಟಾರ? ಇನ್ನೂ ಯಾರು ಕೇಳಿ, ಈಗ ಜಸ್ಟ್ ಬಂದರೆ ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀರಿ? 22 ಬಂದರೆ ಬಿಟ್ಟು ಕೊಡಕ್ಕೆ ರೆಡಿ ಅದ. ಮರಿ ಚೆನ್ನಾಗೈತಿ. ಇನ್ನೂ ಕಡಿಮೆ ಆಕತಿ, ಬಾರ್ಗೇನಿಂಗ್ ಮಾಡ್ಬೇಕು ಅಣ್ಣ. ಇನ್ನೂ ಕಡಿಮೆ ಆಕತೆ ಚೌಕಾಸಿ ಮಾಡಿದ್ರೆ. ಫೈನಲಾ? ಫೈನಲ್ ಪ್ರೈಸ್ ಅನ್ನತ್ರ 22,000. ಮಕ ತೋರ್ಸ. ಹೆಂಗೆ ತಿರುಗಿಸ್ ತಿರುಗಿಸ್, ಆ ಕಡೆ ಆ ಕಡೆ ಹೋಗು. ಕೊಂಬ್ ನೋಡ್ರಿ ಅದರದ್ದು ಮಸ್ತ್ ಐತಿ ಕೊಂಬ. ಹೈಟ್ ಲೆಂತ್ ಮಸ್ತ್ ಐತಿ ಮರಿ. ಫುಲ್ ವೈಟ್ನೇ ಐತಿ ನೋಡ್ರಿ. ಆರಲ್ ಮರಿ. ಎಷ್ಟಲ್ಲ ಅಣ್ಣದೆ? ಆರಲ್ಲ? ಆರಲ್ಲ ನಾಲ್ಕಲ್ಲ? ಆರಲ್ಲು. ಏನು ಹೇಳತ್ತೀನ ವ್ಯಾಪಾರ? 55,000. ಕೊಡೋದಣ್ಣ ಹೆಚ್ಚು ಕಡಿಮೆ ಎಷ್ಟಕ್ಕ? 40ಕ್ಕೆ ಕೇಳಾರ. 45 ಬಂದ್ರೆ ಕೊಡಾಕ ರೆಡಿ ಅದಾರ ನೋಡ್ರಿ. ಮರಿ ಮಾತ್ರ ಮಸ್ತ್ ಐತಿ. ಉದ್ದ ಬೇಸ ಭಾರಿ ಚೆನ್ನಾಗೈತಿ. ಕೊಂಬ್ ನೋಡ್ರಿ, ಸ್ಪೆಷಲ್ ಅದ ಕೊಂಬ್ ಭಾರಿ ಚೆನ್ನಾಗೈತಿ. 11,300 ಹಂಗ.
ಅದಕ್ಕೆ ಹೇಳುದ್ರಿ, ಇಲ್ಲ ಅಂದ್ರೆ ಇದನ್ನ ಹೇಳ್ತಿದ್ದಿಲ್ವಾ?
ಎಷ್ಟು ಕೇಳೋದ್ರಣ್ಣ ಅವ್ರ? ಎಷ್ಟು ಕೇಳೋದ್ರ?
ಅವ್ರ 10,600 ಅಂತಾರ.
10,600 ಹಂಗ. ಆಲ್ಮೋಸ್ಟ್ 8 ಮರಿ ಇದಾವೆ. 8 ಮರಿ ಆಲ್ಮೋಸ್ಟ್ ಸೋಲ್ಡ್ ಔಟ್. ಎಲ್ಲ ಒಂದು 18ರಿಂದ 20 ಕೆಜಿ ಇದಾವ. 4 ತಿಂಗಳದ ಮರಿ. ನೀವು ಇವ್ರು ತೊಗೊಂಡಿದಾರೆ ಸೌಕಾರ.
ಅಣ್ಣ, ಎಷ್ಟಕ್ಕೆ ಮುಗಿದ್ವು ಮರಿ? ಎಷ್ಟಕ್ಕೆ ಮುಗಿದ್ವು? ನಿಮ್ಮ ಪರಿಚಯ?
ಸರ್.
ನಿಮ್ಮ ಪರಿಚಯ?
ಏನು ಹೋದ ವಾರ.
ಹಾ.
ಹೋದ ವಾರ.
ಹೆಸರು?
ಚಂದ್ರು.
ಚಂದ್ರು. ಯಾವ ಊರು ಸೊಕರ?
ತುಮಕೂರು, ತುಮಕೂರು.
ತುಮಕೂರು. ಅಮೀನಗಡ ಸಂತೆಗೆ ಹೆಂಗ್ ಬಂದ್ರಿ?
ನಿಮ್ಮ ಯೂಟ್ಯೂಬ್ ನೋಡ್ಕೊಂಡು ಮಾಡ್ಕೊಂಡು ಬಂದಿದ್ವಿ.
ನೋಡ್ಕೊಂಡು ಬಂದ್ರಿ. ಎಷ್ಟು ಮರಿ ತಗೊಂಡ್ರಿ ಸೊಕರ?
ಈಗ 8 ತಗೊಂಡಿದ್ದೀವಿ.
8 ತಗೊಂಡಿದ್ದೀರಾ? ಇವ 8 ಸೆಲೆಕ್ಷನ್ ಮರಿನಾ?
ಹೌದೌದು.
ಎಷ್ಟರಲ್ಲಿ ಸೆಲೆಕ್ಷನ್ ಮಾಡಿದ್ರಿ?
ಒಂದು 25 ಜನ ಇತ್ತು.
ಇತ್ತು, ಅದರಲ್ಲಿ 8 ಮರಿ ಸೆಲೆಕ್ಟ್ ಮಾಡಿದ್ದೀರಾ.
8 ಮರಿ ಸೆಲೆಕ್ಟ್.
ಒಳ್ಳೇದು. ಎಷ್ಟಕ್ಕಾಯ್ತು ಅಣ್ಣ ಮರಿ ಇವು?
9 8.
9800. ಅವ್ರು ಹೇಳಿದ ರೇಟು 11.5.
11.5.
ಪರವಾಗಿಲ್ಲ. ಹೆಂಗಿದೆ ನಾ ಅಮೀನಗಡ ಸಂತೆ? ಚೆನ್ನಾಗಿದೆಯಾ? ನಿಮ್ಮ ಹೆಸರು ಸರ್?
ರವಿ.
ರವಿ. ಊರು?
ತುಮಕೂರು.
ತುಮಕೂರು. ಒಳ್ಳೆ ಸೆಲೆಕ್ಷನ್ ಮರಿ ತಗೊಂಡಿದ್ದಾರೆ ನೋಡಿ. ಎಲ್ಲ ಗ್ರೀನ್ ಪ್ಯಾಚಸ್ ಹಾಕಿದ್ದಾರೆ, ಲೋಡ್ ಮಾಡಾಕ ಗುರ್ತ ಹಾಕಿದ್ದಾರೆ ನೋಡ್ರಿ. ಭಾರಿ ಚಂದ ಮರಿ ಅದಾವ, ಫಸ್ಟ್ ಕ್ವಾಲಿಟಿ ಮರಿ. 2. ನಮಸ್ಕಾರ ಅಣ್ಣ. 3, 4, 5, 6, 7. ಇನ್ನೊಂದಲ್ಲ ಲಾಸ್ಟ್. ಹಾ, 8 ಲಾಸ್ಟ್ 8 ಮರಿ ನೋಡ್ರಿ. ಈ ಪಾರ್ಟಿದ ತಗೊಂಡಿದ್ದ ತುಮಕೂರ್ದವ್ರು. 9800. ಎರಡೆಲ್ಲ ಮರಿ ಅಂತ ನೋಡಿ, ಭಾರಿ ಚಂದ ಮರಿ ಐತಿ. ಕೊಂಬನೆ ಭಾರಿ ಐತಿ ನೋಡ್ರಿ ಇದು. ಎತ್ತಣ ಒಂದ್ ಸ್ವಲ್ಪ ಮರಿ ಎತ್ತ. ಹಾ, ಚಂಡೆ ಎತ್ತ. ಗಂಟು ಬಿಡು, ಗಂಟು ಕಂಟಿಗೆ ಗಂಟಿಗೆ. ಕೊಂಬನೆ ಭಾರಿ ಐತಿ ನೋಡ್ರಿ. ಫುಲ್ ವೈಟ್ ಮಾರ್ಬಲ್ ಕಲರ್ ಹೊಡೆದಿದಾರ. ಅದ ಕಲರ್ ಹೊಡೆದಿದ್ದಕ್ಕೆ ಚಂದ ಕಾಣುವಲ್ದು ಅಷ್ಟ. ಆದ್ರೆ ವೈಟ್ ಮಾರ್ಬಲ್ಸ್ ಈಗ ಬೇರೆ ಕಲರ್ ಹೊಡಿಬೇಕದ.
ಬೇರೆ ಕಲರ್ ಹೊಡಿಬೇಕ್ರಿ.
ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಐತಿ ನೋಡ್ರಿ. Black and white, black with white combination ಕೊಂಬನೆ ಐತಿ.
Black
ಎರಡಲ್ಲಿ ಮರಿ ನೋಡ್ರಿ, ಭಾರಿ ಚಂದ ಮರಿ ಐತಿ ಅದು. ಏನ್ ಹೇಳಿ ಸೊಗರ ವ್ಯಾಪಾರ?
ಅಕೌಂಟ್ ಐತೆ.
55. ಕೊಡುದ
ಕೊಡೋದು 40ರ ಮೇಲೆ
ಎಷ್ಟು ಕೇಳ ಹೊಂಟಾರ?
7,000 ಒಟ್ಟಿಗೆ ಕೊಡು, ಬರ್ತೀನಿ ಮನೆ ತಕ್ಕೆ.
40 ಕೇಳ್ತಾರೆ.
ಸಂಜೆ ಸಂಜೆ ಸಂಜೆ
45 ಆದ್ರ ಕೊಡುದ, 40 ಕೇಳ ಹೊಂಟಾರ. ಒಳ್ಳೇದು.
ಸಂಜೆ ಬರ್ತೀನಿ, ಇಲ್ಲ ಬೆಳಗ್ಗೆ ಎದ್ದೆ ಬರ್ತೀನಿ.
ಹೈಟ್ ಲೆಂತ್ ತುಂಬಾ ಚೆನ್ನಾಗಿದೆ. ಫುಲ್ ವೈಟ್ ಅಷ್ಟ, ಎಲ್ಲೂ ಬ್ಲ್ಯಾಕ್ ಪ್ಯಾಚಸ್ ಇಲ್ಲ, ಫುಲ್ ವೈಟ್.
ನಾಳೆಗೆ ಮಧ್ಯಾಹ್ನಕ್ಕ
ಕಣ್ಣು ನೋಡ್ರಿ, ಐಸ್ ಸ್ಪೆಷಲಿ ನಾ ತೋರಿಸ್ತಿದ್ದೇನೆ ನೋಡ್ರಿ, ಕಣ್ಣು
ಬೆಳಗ್ಗೆ ನೀನು ಬೆಳಗ್ಗೆಲೆ ಬಾ ಅಂದ್ರೆ ಬೆಳಗ್ಗೆ.
ವೈಟ್ ಐಸ್ ಇದೆ.
ನೋಡಿ, ಇವು ಅಮೀನಗಡ ಸಂತೆಯಿಂದ ತಂದಿರೋದು. GDF channel Ganesh ಅವರು ಕೊಡಿಸಿರೋದು. ಚೌಡನಪಾಳ್ಯ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್.